ಹರಿ ಓಂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಇನ್ನೊಂದು ದೇವರ ಕಥೆಯ ಇಂಟ್ರೆಸ್ಟಿಂಗ್ ಆದಂಥ ಒಂದು ಕಥೆನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಯಾವ ದೇವರ ಬಗ್ಗೆ ಅಂದರೆ ನಮ್ಮ ಶಿವನ ಬಗ್ಗೆ. ನಮ್ಮ ಶಿವ ಯಾವಾಗಲೂ ಭಸ್ಮ ಅಥವಾ ವಿಭೂತಿನ ಹಚ್ಕೊಂಡಿರ್ತಾರೆ, ಹೌದಲ್ವಾ? ಏನಕ್ಕೆ ಈ ಭಸ್ಮ ಅಥವಾ ವಿಭೂತಿನ ಹಚ್ಕೊಳ್ತಾರೆ ಅನ್ನೋದು ಒಂದು ಸಣ್ಣ ಕಥೆನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಶಿವನ ಹೆಂಡತಿ ಪಾರ್ವತಿ ಅಲ್ವಾ? ಪಾರ್ವತಿನೂ ಬರೋ ಮುಂಚೆ ಶಿವನ ಹೆಂಡತಿ ಸತಿಯಾಗಿದ್ಲು, ದಕ್ಷ ಪ್ರಜಾಪತಿಯ ಮಗಳು. ಶಿವನ ತುಂಬ ಇಷ್ಟಪಟ್ಟು ಮದುವೆ ಆಗಿರ್ತಾಳೆ. ಆದರೆ ಇದು ದಕ್ಷ ಪ್ರಜಾಪತಿಗೆ ಇಷ್ಟ ಇರೋದಿಲ್ಲ. ಶಿವನ ಕಂಡ್ರೆ ದಕ್ಷ ಪ್ರಜಾಪತಿಗೆ ಆಗೋದಿಲ್ಲ. ಹಾಗಾಗಿ ದಕ್ಷ ಪ್ರಜಾಪತಿ ಯಾವ ಹಿಂಗೆ ಯಾವುದೋ ಒಂದು ಯಜ್ಞ ಮಾಡ್ತಿರ್ತಾನೆ. ಯಜ್ಞ ಮಾಡುವಾಗ ಆವಾಗ ಇವೆಲ್ಲರನ್ನೂ ಕರೆದಿರ್ತಾನೆ. ಆದರೆ ಸತಿ ಮತ್ತು ಶಿವನ ಕರೆದಿರೋದಿಲ್ಲ. ಆದರೂ ಕೂಡ ಸತಿಗೆ ಯಾ ಯಾವುದೇ ಒಂದು ಹೆಣ್ಮಕ್ಳಿಗಾದರೂ ಹೌದಲ್ವಾ, ತನ್ನ ತಾಯಿ ಮನೆ ಅಂದರೆ ಎಲ್ಲರಿಗೂ ವ್ಯಾಮೋಹ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಸತಿ ಏನಂತಾಳೆ ಶಿವನಿಗೆ, ಕರೀದೇ ಇದ್ರೂ ಪರವಾಗಿಲ್ಲ ನಾನು ಹೋಗ್ತೀನಿ ಅಂತ. ಶಿವ ಎಷ್ಟೇ ಬೇಡ ಅಂದರೂ ಕೂಡ ಸತಿ ದಕ್ಷ ಪ್ರಜಾಪತಿ ಮಾಡೋ ಯಜ್ಞಕ್ಕೆ ಬರ್ತಾಳೆ. ಇದು ದಕ್ಷ ಪ್ರಜಾಪತಿ ನೋಡಾದ್ಮೇಲೆ ಅವನಿಗೆ ಸತಿ ಮೇಲೆ ಕೋಪ ಬರುತ್ತೆ. ಸತಿ ಮೇಲೆ ಕೋಪ ಬರೋದು ಅಲ್ಲದೆ ಶಿವನು ಕೂಡ ನಿಂದಿಸ್ತಾನೆ. ಅದು ಸತಿಗೆ ತಡೆಯೋದಕ್ಕಾಗೋದಿಲ್ಲ. ಆಗ ಸತಿ ಏನು ಮಾಡ್ತಾಳೆ, ಯಜ್ಞಕುಂಡದೊಳಗಡೆ ಹಾರ್ತಾಳೆ. ಇದು ಶಿವನಿಗೆ ತಿಳಿಯುತ್ತೆ. ಶಿವ ಬಂದು ಯಜ್ಞಕುಂಡದಲ್ಲಿರೋ ಸತಿನ ತಗೊಂಡು ಹೆಗಲ ಮೇಲೆ ಹಾಕ್ಕೊಂಡು ಊರೆಲ್ಲ ಅಂದರೆ ಬ್ರಹ್ಮಾಂಡ, ಇಡೀ ಬ್ರಹ್ಮಾಂಡ ಎಲ್ಲ ಅಲಿತಾ ಇರ್ತಾನೆ. ಇದನ್ನು ನೋಡಿದ ದೇವತೆಗಳಿಗೆ ತುಂಬ ಸಂಕಟ ಆಗುತ್ತೆ, ತುಂಬ ನೋವಾಗುತ್ತೆ, ಹೀಗಾಗೋಯ್ತಲ್ಲ ಅಂತನ್ಬಿಟ್ಟು ಅಂತ. ಆಗ ವಿಷ್ಣು ಏನು ಮಾಡ್ತಾನೆ, ಸತಿ ದೇಹನ ಮುಟ್ತಾನೆ. ಮುಟ್ಟಿದ ತಕ್ಷಣ ಏನಾಗುತ್ತೆ, ಅದು ಭಸ್ಮ ಆಗುತ್ತೆ. ಆಗ ಶಿವನು ತುಂಬ ಜೋರಾಗಿ ಅರ್ಚಾಡಿ ಕಿರ್ಚಾಡ್ತಾ ನೋವಲ್ಲಿ ಆ ಭಸ್ಮನ ಏನು ಮಾಡ್ತಾನೆ, ಮೈಯೆಲ್ಲ ಹಚ್ಕೋತಾನೆ. ಏನಕ್ಕೆ ಅಂದರೆ ಶಿವನು ತುಂಬ ಇಷ್ಟಪಡ್ತಾನೆ ತನ್ನ ಹೆಂಡತಿನ, ಮತ್ತು ತನ್ನ ಹೆಂಡತಿ ಎಲ್ಲೂ ಹೋಗಬಾರ್ದು, ತನ್ನ ಮೈ ಮೇಲೆ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಶಿವ ಶಿವನ ಹೆಂಡತಿ ಸತಿ ಭಸ್ಮನ ಶಿವ ಶಿವ ಏನು ಮಾಡ್ತಾನೆ, ತನ್ನ ಮೇಲೆ ಹಚ್ಕೋತಾನೆ. ಆವಾಗಿಂದ ನಮಗೆ ರೂಢಿ, ಶಿವನ ದೇವಾಲಯಕ್ಕೆ ನಾವು ಹೋದಾಗ ಭಸ್ಮಾನೇ ವಿಭೂತಿಯಾಗಿ ನಾವು ಅವಿ ಆ ಅದೇ ವಿಭೂತಿನೇ ನಾವು ಕೂಡ ಹಚ್ಕೊಳ್ಳೋದು. ನೋಡಿ, ಇದರಿಂದ ವಿಭೂತಿ ಹಚ್ಕೊಳ್ಳೋದ್ರಿಂದ ಎಂಥ ಒಂದು ಸುಂದರವಾದ ಕತೆ ಇದೆ ಅಲ್ವಾ? ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಇಂಥ ಒಳ್ಳೊಳ್ಳೆ ಮಾಹಿತಿನ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಇದೇ ಥರ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸಣ್ಣ ಕತೆನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಷನ್ ಬಟನ್ನ ಆನ್ ಮಾಡಿ. ಅದು ಆನ್ ಮಾಡಿದ ತಕ್ಷಣ ನಿಮಗೆ ಆಲ್ ಅಂತ ಸಿಗುತ್ತೆ. ಆಲ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಅಂತ ಹೇಳ್ತಾ ಹರಿ ಓಂ.